ರಾಯಚೂರು ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಯ ಮರ್ಚಟಾಳ ಗ್ರಾಮದಲ್ಲಿ ಸಿಡಿಲು ಬಡಿದು ಸಾವು ಸಂಭವಿಸಿದ 12 ಗಂಟೆಯೊಳಗೆ 5 ಲಕ್ಷ ಪರಿಹಾರ ನೀಡಿದ ಆಪದ್ಬಾಂಧವ ಜನಪ್ರಿಯ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಬಸನಗೌಡ ದದ್ದಲ್. ನಿನ್ನೆ ಸಾಯಂಕಾಲ 4 ಗಂಟೆಗೆ ಅಕಾಲಿಕ ಮಳೆಯಿಂದ ಸಿಡಿಲು ಬಡಿದು ಮರಣ ಹೊಂದಿರುವಂತಹ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಸಿಡಿಲು ಬಡಿದು ಸಾವು ಸಂಭವಿಸಿ ಶವ ಸಂಸ್ಕಾರ ಆಗುವುದಕ್ಕಿಂತ ಮುಂಚೆ 12 ಗಂಟೆಯ ಒಳಗೆ ಮರಣ ಹೊಂದಿದ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ನೀಡಿದ ಶಾಸಕ ಬಸನಗೌಡ ದದ್ದಲ್. ಸಣ್ಣ ಹನುಮಂತ ತಂದೆ ಹೇಮೇಂದ್ರಪ್ಪ ಮರ್ಚಟಾಳ 5 ಲಕ್ಷ ರು ಪರಿಹಾರ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ಆತನ ಕುಟುಂಬದ ಇಬ್ಬರು ಮಕ್ಕಳಿಗೆ ವಿದ್ಯಾಭ್ಯಾಸ ಮುಂದುವರಿಯಲಿ, ನಾನು ಸಹಕಾರ ಮಾಡುತ್ತೇನೆ ಎಂದು ಮೃತರ ಕುಟುಂಬಕ್ಕೆ ಭರವಸೆ ನೀಡಿದರು. ಈ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಲು ಆಗಮಿಸಿದ ಚಂದ್ರಶೇಖರ ಗೌಡ, ಸೋಮಶೇಖರ್ ಗೌಡ, ಉಮೇಶ್ ಪಾಟೀಲ್, ಬ್ಲಾಕ್ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಸರ್ವ ಪಂಚಾಯತ್ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ, NKS TV4 Raichur.
ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೇನು ನಿನ್ನೆ ನಡೆದಂಥ ಆಕಸ್ಮಿಕವಾಗಿ ಸಿಡಿಲು ಬಡಿತಕ್ಕೆ ಇವತ್ತು ನಮ್ಮ ಸಣ್ಣ ಹನುಮಂತಪ್ಪ ಯಾದವ್ ಅಂತೇಳಿ ಆಕಸ್ಮಿಕವಾಗಿ ಸಿಡಿಲಿಗೆ ಮೃತಪಟ್ಟಿದ್ದಾರೆ. ಇವತ್ತು ಅವರಿಗೆ ಈಗಾಗಲೇ ಎರಡು ಮಕ್ಕಳು ಒಬ್ಬ ಉತ್ತಮವಾದಂಥ ಭವಿಷ್ಯದಲ್ಲಿ ಎಜುಕೇಷನ್ ಅನ್ನು ಒಬ್ಬ ಇಂಜಿನಿಯರ್ ಸ್ಟೂಡೆಂಟು, ಒಬ್ಬರು MBA student ಆಗಿರ್ತಾರೆ. ಆ ಇಬ್ಬರು ಮಕ್ಕಳನ್ನು ಓದಿಸುವಂಥ ಒಳ್ಳೆ ಉತ್ತಮವಾಗಿ ಓದಿಸಿ ಮತ್ತು ಒಕ್ಕಲ್ತನವನ್ನು ಮಾಡುವಂಥ ರೈತ ಆಗಿ ಕೆಲಸ ಮಾಡೋಕ್ಕೆ ಹೊಲದಲ್ಲಿ ಹೋದಂಥ ಸಂದರ್ಭದಲ್ಲಿ ಇವತ್ತು ಆಕಸ್ಮಿಕವಾಗಿ ಉಳಿದಿದೆ. ಹಾಗಾಗಿ ಇಷ್ಟೇ ನಾನು ಹೇಳೋದು, ಸಾರ್ವಜನಿಕರಲ್ಲಿ ಮನವಿ, ಯಾವುದೇ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ, ಮಳೆ ಸಿಡಿಲು ಸಂದರ್ಭದಲ್ಲಿ ಆ ಗಿಡಗಳಿಗೆ ಹೋಗಿ ಕುಂತು ಫೋನಿನಲ್ಲಿ ತಾವು ಯಾರು ಮಾತಾಡಬಾರ್ದು. ಇವತ್ತು ಫೋನಿನಲ್ಲಿ ಮಾತಾಡೋಂಥ ಸಂದರ್ಭದಲ್ಲಿ ಅದು ಕನೆಕ್ಟಿವ್ ಆಗುವಂಥ ಸ್ಥಿತಿಗಳಾಗ್ತದಂತೇಳಿ ಇವತ್ತು ಸೈಂಟಿಫಿಕ್ ಆಗಿ ಹೇಳುವಂಥದ್ದು ಕೂಡ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ತಾವ್ಯಾರು ಕೂಡ ಮಳೆಗಳು ಬರೋಂಥ ಸಂದರ್ಭದಲ್ಲಿ ಗಿಡಗಳಿಗೆ ಕುಂತಾಗ ತಾವು ಮೊಬೈಲ್ಗಳನ್ನು ಬಳಸಬಾರ್ದು ಮತ್ತು ಆದಷ್ಟು ಗಿಡಗಳಿಗೆ ಕೂಡೋದನ್ನು ಅವಾಯ್ಡ್ ಮಾಡ್ಬೇಕಂತ ಎಲ್ಲ ನನ್ನ ರೈತಾಪಿ ವರ್ಗದ ಸಾರ್ವಜನಿಕರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ರೂಪಾಯಿಗಳನ್ನು ಸರ್ಕಾರದ ವತಿಯಿಂದ ಇವತ್ತು ಚೆಕ್ಕನ್ನು ಅವರ ಕುಟುಂಬಕ್ಕೆ ಕೊಡುವಂಥ ಕೆಲಸವನ್ನು ಮಾಡಿದೆ.